ರೀ ರೀ ಏನು ರೀ, ಏನು ಹಂಗೆ ನೋಡ್ತಾ ಇದ್ದೀರಿ?
ಹಾಂ ಕವಿತಾ, ನೀನು ನೋಡ್ತಾ ಇದ್ದರೆ ಎಷ್ಟೊತ್ತಲ್ಲಿ ನೋಡ್ತಾನೇ ಕೂತಿರ್ಬೇಕು ಅನಿಸುತ್ತೆ. ಎಷ್ಟು ಸುಂದರವಾಗಿದೆಯಾ.
ಹಾಂ ಹೋಗಿ, ನಂಗೆ ನಾಚಿಕೆ ಆಯ್ತದೆ.
ಓಹೋ, ನಾಚಿಕೆ ಬೇರೆ ಆಗುತ್ತಾ ನಿನಗೆ? ಎಷ್ಟು ಮುದ್ದಾಗಿದೆಯಾ ನೀನು.
ಮಗ ಮಗ, ಅಯ್ಯೋ ಅವ್ವ ಕರೀತದೆ, ಅದೇನು ಕೇಳ್ಕೊ ಬರ್ತೀನಿ.
ಏ ಕರೆದ್ರು ಕರೀಲಿ ಸುಮ್ಮನೆ ರೇ. ಏನು ನಿಮ್ಮವ್ವ ಏನು ಗಳ್ಗಳು ಗಳ್ಗಳಿಗೂ ಕರೀತಿರೋದೇ ಕೆಲಸನಾ? ಅರ್ಥ ಮಾಡ್ಕೋಬೇಕು ತಾನೆ, ಹೊಸ್ದಾಗಿ ಮದುವೆ ಆಗಿದ್ದಾರೆ, ಸ್ವಲ್ಪ ಮಾತಾಡ್ಕೊಳ್ಳಿ ಅಂತ.
ಹಾಂ ಬರ್ತೀನಿ ರೀ, ಯಾಕೋ ಕರೀತೈತೆ. ಮಗ ಮಗ,
ಏನು ನಿಮ್ಮವ್ವ ಮಗ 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 ಅಂತ ಇರ್ದಿದ್ದೇ ಹಿಡಿತಾರಲ್ಲ, ಒಳ್ಳೆ ತಲೆನೋವು.
ಅವ್ವ ಬಂದೆ.
ಏನು ದಿನಕ್ಕೆ ಎಷ್ಟು ಸಲ ಕರೀತಾರೋ, ಒಂದು ಸ್ವಲ್ಪ ಮಾತಾಡೋಕ್ಕೂ ಬಿಡಲ್ಲ ಏನಿಲ್ಲ. ಅದಕ್ಕೆ ನಾನು ಬರಲ್ಲ ಅಂದಿದ್ದು. ಇಲ್ಲೇನು ಒಂದು ರೂಮ್ ಇಲ್ಲ ಏನಿಲ್ಲ, ಛೇ ಇದೇನು ಮನೆ ಕೂಲನ, ನನಗಂತೂ ಹುಚ್ಚು ಬಂದ್ಬಿಟ್ಟಿದೆ. ಮೊದಲು ಇಲ್ಲಿಂದ ಹೋಗಬೇಕು. ಏನೇ ಎಷ್ಟು ಸಲ ಕರೆಯೋದು ನಿಮ್ಮವ್ವ? ಏನು ಗಳ್ಗಳಿಗೂ ಕರೀತಾರಲ್ಲ, ಗೊತ್ತಾಗಲ್ಲ ಸ್ವಲ್ಪನೂ? ಏನಪ್ಪ ಸ್ವಲ್ಪನೂ ಅರ್ಥ ಮಾಡ್ಕೊಳ್ಳಲ್ವಲ್ಲ.
ಅಯ್ಯೋ ರೀ, ಯಾಕಂಗಂದಿರಿ? ಅವ್ವ ಅವ್ವ ಬಿಟ್ಟು ಮಾಡೈತೆ, ಅದಕ್ಕೆ ಕೈ ತೊಳ್ಕೊಳಕ್ಕೆ ಹೇಳ್ತು.
ನನಗೆ ಯಾವ ಒಪ್ಪಿಟ್ಟು ಬೇಡ ಏನು ಬೇಡ, ಸುಮ್ಮನೆ ಪದೇ ಪದೇ ಕೂಗಬೇಡ ಅಂತ ಹೇಳು.
ಯಾಕ್ರಿ ಯಾಕಂಗೆ ಅಷ್ಟೊಂದು ಕೋಪ ಮಾಡ್ಕೊಂಡಿರಿ?
ಇಲ್ಲಿ ಮನೆ ನೋಡಿದ್ರೆ ಒಂದು ರೂಮು ಇಲ್ಲ ಏನೂ ಇಲ್ಲ, ಇನ್ನೇನು ಕೋಪ ಮಾಡ್ಕೊಳ್ತಾನೆ.
ಹ್ಞೂ ಸರಿ ಸುಮ್ಮನಿರಿ, ಏನು ಮಾಡೋಕ್ಕಾಯ್ತದೆ
ಏನು ಏನು ಮಾಡೋಕ್ಕಾಗುತ್ತೆ? ಏ ಛೇ ನೋಡು, ನಾನು ನಾಡಿದ್ದು ಬಂದು ಕರ್ಕೊಂಡು ಹೋಗ್ತೀನಿ ನಿನ್ನ.
ರೀ? ಹೋಗ್ಬೇಡಿ ಕಣ್ರಿ. ನೋಡಿ ಅಪ್ಪ ಅಮ್ಮ ಬೇಜಾರು ಮಾಡ್ಕೊತಾರೆ, ನಿಮ್ದು ಅಮ್ಮಯ್ಯ ಅಂತೀನಿ, ಬೇಡ ಕಣ್ರಿ, ಹೋಗ್ಬೇಡಿ
ಅವ್ರು ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ನಾನು ಬೇಜಾರು ಮಾಡ್ಕೊಳ್ಳ? ನನಗೆ ಇಲ್ಲಿ ಒಂದು ಗಳಿಗೂ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ನೋಡಿಲಿ ಎಷ್ಟೊಂದಷ್ಟು ಯಾವ ಥರ ಜೀವನ ಮಾಡ್ತಾರೆ ಏನಿಲ್ಲಿ ನಿಜವಾಗ್ಲೂ. ಯಪ್ಪ ನನಗಾಗ್ತಾ ಇಲ್ಲ ನನಗೆ. ನಾನು ಈ ಥರ ಇರಲಿ ಇರೋಕ್ಕಾಗಲ್ಲ ನನಗೆ. ಅದಲ್ದೇ ಲ್ಯಾಪ್ಟಾಪ್ ಏನು ತಂದಿಲ್ಲ ನಾನು, ವರ್ಕಿದೆ ನನಗೆ. ಇಲ್ಲಿ ನೆಟ್ವರ್ಕ್ ಸರಿಯಾಗಿ ಸಿಗಲ್ಲ, ಅದಕ್ಕೆ ಊರಿಗೆ ಹೋಗ್ಬೇಕು ನಾನು.
ರೀ ಪ್ಲೀಸ್ ಕಣ್ರಿ, ನೋಡಿ ನನಗೋಸ್ಕರ ಇರಿ ಅಂತೆಲ್ಲ ನಾನು, ನಮ್ಮ ಅಪ್ಪ ಅಮ್ಮ ಬೇಜಾರು ಮಾಡ್ಕೊತಾರೆ, ಅದಕ್ಕೋಸ್ಕರನಾರು ಇರಿ ನೀವು.
ನೋಡ್ದೆ ನಿನಗೆ ಎಷ್ಟು ಕೊಬ್ಬು ಅಂತ. ನಿನಗೋಸ್ಕರ ಇರ್ಸ್ಕೊಂಡ್ರೆ ಬರ್ ಇರ್ತಿದ್ದೆ, ನಿನ್ನ ಅಪ್ಪ ಅಮ್ಮನಿಗೋಸ್ಕರ ಅಲ್ವಾ, ಅದಕ್ಕೆ ನಾನು ಇರಲ್ಲ.
ಹಂಗಲ್ಲ ಕಣ್ರಿ, ಆಯ್ತು ನನಗೋಸ್ಕರನೇ ಇರಿ ನೀವು.
ಒಂದು ಸತಿ ಹೇಳಿದ್ಮೇಲೆ ಮುಗೀತು ಕವಿತಾ, ಪದೇ ಪದೇ ಹೇಳ್ಬೇಡ ನೀನು. ಈ ನನಗಿರೋಕ್ಕಾಗ್ತಾ ಇಲ್ಲ. ಬರ್ತೀಯ ಇವಾಗ ಹೋಗೋಣ?
ಅಲ್ಲ ರೀ, ಮೂರು ದಿನ ಇರಕ್ಕೆ ಅಂತ ಬಂದ್ಬಿಟ್ಟು ಆಗಲೇ ಹೋದರೆ ಬೇಜಾರು ಮಾಡ್ಕೊಳಕ್ಕಿಲ್ವಾ?
ತಿದ್ಬಿಟ್ಟು ನೀನು ತಳಕ್ ಬಾ, ಸರಿನಾ? ನಾನು ಹೊರಡ್ತೀನಿ ನಾನು.
ರೀ ಪ್ಲೀಸ್ ರೀ, ಇವತ್ತು ಒಂದು ದಿವಸನಾರು ಇರಿ ನೀವು, ಪ್ಲೀಸ್ ಕಣ್ರಿ.
ಏನು ನನಗೆ ಎಷ್ಟು ಬೇಜಾರಾಗಲ್ಲ ನನಗೆ, ಸ್ವಲ್ಪ ಹೊತ್ತು ಮಾತಾಡೋಕ್ಕೂ ಬಿಡಲ್ಲ ಏನೂ ಇಲ್ಲ. ಪದೇ ಪದೇ ಕರೀತಾರೆ ಕವಿತಾ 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 ಅಂತ. ನನಗೆ ಎಷ್ಟು ಬೇಜಾರಾಗಲ್ಲ.
ಅಯ್ಯೋ ಬೇಜಾರು ಮಾಡ್ಕೋಬೇಡಿ, ನಮ್ಮ ಅವ್ವನಿಗೆ ಅಡುಗೆ ಮನೇಲಿ ಕೆಲಸ ಮಾಡಿ ಪಾಠ ಇಲ್ಲ, ಹೊರ್ಗಡೆ ಎಲ್ಲ ಕೆಲಸ ಮಾಡ್ಕೊ ಬರ್ತದೆ. ನಾನು ಇಷ್ಟು ವರ್ಷ ನಾನೇ ಅಡುಗೆ ಮಾಡಿ ಇಕ್ತಿದ್ದಿದ್ದು, ಯಾವ್ಯಾವ ಡಬ್ಬ ಎಲ್ಲೆಲ್ಲವೆ ಅಂತಲೇ ಗೊತ್ತಾಯ್ತಲ್ಲ ಅವನಿಗೆ, ಒಂಥರ ಪರದಾಡ್ತದೆ. ಅದಕ್ಕೆ ತೋರಿಸ್ಕೊಟ್ಟೆ ಅಷ್ಟೇ ಕಣ್, ಸುಮ್ಮನಿರಿ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡಾರ.
ನೋಡು ಕವಿತಾ, ನಿನ್ನಂತೂ ನಂಗೆ ತುಂಬ ಇಷ್ಟ ಆಗಿದೆಯಾ, ನಿನ್ನ ಕಂಡ್ರೆ ತುಂಬ ಇಷ್ಟಪಡ್ತೀನಿ. ಹಾಗಂತ ಇದೆಲ್ಲ ಸಹಿಸ್ಕೊಂಡಿರ್ತೀನಿ ಅಂತ ಮಾತ್ರ ಅನ್ಕೋಬೇಡ ನೀನು. ನನ್ನ ನನ್ನ ವಿಷಯ ನಿನಗೆ ಗೊತ್ತಿಲ್ಲ, ನನಗೆ ನನಗೆ ಇದೆಲ್ಲ ಇಷ್ಟ ಆಗಲ್ಲ ನನಗೆ.
ಆಯಿತು ಸುಮ್ಮನಿರಿ. ನೋಡಿ ಅವ್ವ ಅಪ್ಪ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊತಾರೆ, ನೀವೇನು ಹಿಂಗೆ ಆಡಿರಿ, ಸುಮ್ಮನಿರಿ ಆಯಿತು. ಮಗ ಮಗ ಇರಿ ಒಂದು ನಿಮಿಷ ಬರ್ತೀನಿ.
ಇತ್ತು ಏನು ಜನಗಳು ಏನೋ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಅಲ್ಲ ಏನಿದು, ಛೇ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಏನು ಪದೇ ಪದೇ ಕರೀತಾರೆ. ಏ ಇಲ್ಲಿರೋದೇ ಬೇಡ, ಮೊದಲು ಹೋಗೋಣ.
ರೀ ಬನ್ನಿ ಊಟ ಮಾಡೋದ.
ಏನು ಊಟ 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 ಅಂತ ಏನು ನಮಗೆ ನೀವು ಬರ ಬಂದಿದೆಯಾ ನನಗೆ? ನೋಡು ನಾನು ಹೋಗ್ತೀನಿ ನಾನು.
ಯಾಕೆ ಹಿಂಗೆ ಆಡಿರಿ ನೀವು?
ಭಾಳ ಬೇಜಾರಾಯ್ತದೆ ಕಣ್ರಿ.
ನೋಡು, ಇನ್ನು ಮೂರು ದಿನ ಅಲ್ವಾ, ನಾಡಿದ್ದು ಬರ್ತೀನಿ. ಹೊರಡ್ಬೇಕಾದ್ರೆ ಫೋನ್ ಮಾಡ್ತೀನಿ, ರೆಡಿಯಾಗಿರು, ಬಂದು ಕರ್ಕೊಂಡು ಹೋಗ್ತೀನಿ.
ರೀ ಪ್ಲೀಸ್ ಕಣ್ರಿ, ಯಾಕ್ರಿ ಹಿಂಗೆ ಆಡಿರಿ ನೀವು? ಇರಿ ಸುಮ್ಮನೆ.
ಪ್ಲೀಸ್ ಕವಿತಾ, ಅರ್ಥ ಮಾಡ್ಕೊ, ನನಗೆ ವರ್ಕ್ ಇದೆ. ನಾನು ಇಲ್ಲಿ ಕುತ್ಕೊಂಡ್ರೆ ವರ್ಕ್ ಆಗಲ್ಲ. ಅಲ್ಲಿ ಕೆಲಸದಲ್ಲಿ ರಜೆ ತಗೊಂಡ್ರೆ ಸಂಬಳ ಕಟ್ ಮಾಡ್ತಾರೆ, ಸರಿನಾ? ನಾಡಿದ್ದು ಬರ್ತೀನಿ. ಇಲ್ಲಿದ್ದು ಏನು ಮಾಡಬೇಕಾಗಿತ್ತು? ಎಷ್ಟೊತ್ತಿನಲ್ಲೂ ನಿಮ್ಮ ಅಮ್ಮ ಕರಿತಾ ಇರ್ತಾರೆ, ಹೋಗೋಗಲ್ಲಿ ಕುತ್ಕೋತೀಯ ಅವ್ರ ಮುಂದೆ. ಇನ್ನು ಇಲ್ಲಿ ಇಲ್ಲೇನು ಕೆಲಸ ನನಗೆ? ನಾನು ಹೋಗ್ತೀನಿ.
ಪ್ಲೀಸ್ ರೀ, ಅರ್ಥ ಮಾಡ್ಕೊಳ್ಳಿ.
ಪ್ಲೀಸ್ ನೀನು ಅರ್ಥ ಮಾಡ್ಕೊ, ನಾನು ಹೋಗಲೇಬೇಕು ನಾನು.
ಸರಿ ಆಯಿತು, ಊಟ ಮಾಡ್ಕೊಂಡಾದ್ರೂ ಹೋಗಿ.
ಯಾವ ಊಟನೂ ಬೇಡ, ಏನು ಬೇಡ ನನಗೆ, ನಾನು ಹೊರಡ್ತೀನಿ ಇವಾಗ.
ಅಲ್ಲ, ಇವ್ರೇನು ಹಿಂಗಾಡ್ತಾರಲ್ಲ, ನಾನು ನಿಜವಾಗ್ಲೂ ಇವ್ರ ಕುಟ್ಟಿ ಹೆಂಗೆ ಜೀವನ ಮಾಡೋದು ಅಂತಲೇ ಅರ್ಥ ಆಯ್ತಿಲ್ಲ. ಏನು ಹಿಂಗಾಡಿದ್ರೆ ಹೆಂಗಪ್ಪ ಮಾಡೋದು? ಇವರು ಸಣ್ಣ ಪುಟ್ಟ ವಿಷಯಕ್ಕೂ ಇಷ್ಟು ಮಟ್ಟ ಕೋಪ ಮಾಡ್ಕೊಂಡ್ರೆ ಇವ್ರ ಜೀವನ ಮಾಡೋದು ಹೆಂಗೆ? ಓ ನಡ್ರಿ, ಕೈ ತೊಳ್ಕೊಳ್ಳಿ, ಊಟ ಮಾಡಿವ್ರಿ.
ಇಲ್ಲ ಅತ್ತೆ, ನಾನು ಊರಿಗೆ ಹೊರಡ್ತಾ ಇದ್ದೀನಿ.
ಅದಕ್ಕೆ ಅದಕ್ಕಪ್ಪ ಯಾಕೆ ಯಾಕೆ ಕೊಡ್ತಾ ಇದ್ದೀರಿ?
ನೋಡಿ, ನನಗೆ ಕೆಲಸ ಇದೆ ನನಗೆ, ನನ್ನ ಡ್ಯೂಟಿಗೆ ರಜೆ ಹಾಕಿಲ್ಲ, ಅದಕ್ಕೆ.
ಇಲ್ಲೇ ಇಲ್ಲೇ ಕೆಲಸ ಮಾಡ್ಕೋಬೋದಂತಲ್ಲ, ಫೋನ್ ಅದೆಂಥದ್ದು ಟಿ ವಿ ಹಂಗದಲ್ಲ ಅದರಲ್ಲಿ ಕಂಪ್ಯೂಟ್ರಲ್ಲಿ ಇಲ್ಲೇ ಮಾಡ್ಕೊಳ್ಳಿ ಕೆಲಸವ.
ಹಾಂ, ಇಲ್ಲಿ ನೆಟ್ವರ್ಕ್ ಸಿಗಲ್ಲ ನನಗೆ, ನಾನು ಹೊರಡ್ತೀನಿ, ನಾನು ನಾಡಿದ್ದು ಬರ್ತೀನಿ, ನಾನು ಅವಳು ಕರ್ಕೊಂಡು ಹೋಗೋಕ್ಕೆ. ಸರಿ ಮತ್ತೆ.
ಅಯ್ಯೋ ಬಿಟ್ಟು ಮಾಡಿದೆ ಇರಿ, ಕವರ್ಗಾರ ಹಾಕೊಟ್ಟನು ಅವ್ರು ತಗೊಂಡೋಗಿರಿ.
ಇಲ್ಲ ಇಲ್ಲ, ನಾನು ಬೇರೆ ಕಡೆ ಹೋಗ್ತೀನಿ ಇವಾಗ, ಸಂಜೆ ಆಗುತ್ತೆ ಊರಿಗೆ ಹೋಗೋದು. ನನಗೆ ಬೇಡ ಬಿಡಿ.
ನೀವಾರು ಒಂದು ತಿನ್ನಿಲ್ವಲ್ಲಪ್ಪ?
ಬೇಡಿ ಅಂತ ಹೇಳಿದ್ನಲ್ಲ, ಬಿಡಿ, ನಂಗೆ ಬೇಡ. ಅವಳು ತಿಂತಾಳಂತೆ, ಅವಳಿಗೆ ಹಾಕೊಡೋಗಿ.
ಹ್ಞೂ ಸರಿ ಕಣಪ್ಪ, ಆಯಿತು. ಓಟ್ ಬಂದಿರಾ?
ಹಾಂ, ಓಟ್ ಬರ್ತೀನಿ.
ಹೋಗ, ಅದಕ್ಕೆ ನಿನ್ನ ಗಂಡ ಹೊಂಟೋಯ್ತಲ್ಲ. ಅಯ್ಯೋ ಅವ್ವ, ಅದೇನೋ ಕೆಲಸ ಬಂತೆ ಕಣವ, ಏನೋ ಕೆಲಸ ಬಂತೆ. ಅದಕ್ಕೆ ಅವ್ರ ಬಾಸು ಫೋನ್ ಮಾಡಿದ್ರು, ಕೆಲಸ ಮುಗಿಸ್ಬೇಕು ಇವತ್ತು ಅಂತ, ಅದಕ್ಕೆ ಹೋದ್ರು ಕಣವ. ಅಯ್ಯೋ ಎಲ್ಲ ನಮ್ಮ ಮನೆ ಇಷ್ಟ ಆಗಿಲ್ವೇನೋ, ಅದಕ್ಕೆ ಹೋದ್ರು ಅನ್ಕಂಡೆ ಕಣ್ಮಗ. ಹಂಗೆ ಯಾಕವ ಅನ್ಕಂಡು ಸುಮ್ಮನೆ ಇಲ್ದವದ್ ನೀನೇ ಕಲ್ಪನೆ ಮಾಡ್ಕೊಂಡು ಮನ್ಸಿಗೆ ಬೇಜಾರು ಮಾಡ್ಕೊತೀಯಲ್ಲ, ಹಂಗೇನಿಲ್ಲ ಸುಮ್ಕಿರು. ಏನೋ ಮಗ, ಅದು ಯಾಕಂಗೆ ಆಡ್ತಾಯಿದ್ದು ನಿನ್ನ ಗಂಡ, ನನಗೊಂದು ಅರ್ಥ ಆಯ್ತಲ್ಲ ಕಣೆ. ಒಟ್ಟಿಗೆ ನೀನು ಕೊಟ್ಟು ಚೆನ್ನಾಗದೆ ತಾನೇ? ಹ್ಞೂ ಚೆನ್ನಾಗವ್ರೆ ಕಣವ, ಹ್ಞೂ ಚೆನ್ನಾಗವ್ರೆ, ಹೆಂಗೋ ಚೆನ್ನಾಗಿರವ. ಯಾಕೋ ಇವ್ನ ಆಡೋದು ನೋಡ್ರೆ ನನಗೆ ಒಂಥರ ಎದುರ್ಕಾಯ್ತದೆ, ಗಳಿಗೊಂಥರ ಜ್ಞಾನವಲ್ಲವ ಇವ ಹಿಂಗೆ ಹಿಂಗೆ ಆಡ್ತದಲ್ಲ ಚಂದವ. ಎಲ್ಲಾರೇ ಏನು ಮೂರು ದಿವಸ ಏನು ರಜಾ ಹಾಕಿರ್ತಾನೆ ಏನಾಯ್ತಿತ್ತು, ಯಾವ ಕೆಲಸ ಮಾಡಕ್ಕೆ ಹಿಂಗೆ ಆಡೋದು, ಅಷ್ಟು ಮಟ್ಟಿಗೆ ಬಟಾಡೋರು. ಹೊಸ್ದಾಗಿ ಮದುವೆ ಆಗೋರು ನೆಮ್ಮದಿ ಕಾಲ ಕಳೆಯೋದನ್ನೇ ಬಿಟ್ಟು ಹಿಂಗೆ ಕೆಲಸ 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 ಅನ್ಕ ಹೋದ್ರ ಅದದ ಅವ. ಏ ಬಿಡವ, ಅವ್ರಿಗೇನೋ ಕೆಲಸವಂತೆ, ಅದಕ್ಕೆ ಬೇಜಾರು ಮಾಡ್ಕೊಂಡು. ಸರಿ ಕಣವ ಆಯಿತು, ಹೋಗವ ವಾಪಿಡ್ತೀನು. ನಾ ಕವರ್ಗಾರ ಹಾಕೊಟ್ಟು ಕಳ್ಸೋದಲ್ವ ನಿಮಗ, ನಿಮ್ಮ ಅತ್ತೆ ನಿಮ್ಮ ಮಾವನ್ಗೆಲ್ಲವ. ನೀನು ಎಲ್ಲಕ್ಕಿಂತ ಹೆಚ್ಚು ಕಥ ಹಾಕು, ಸೋಮ್ಯನು ತಿನ್ನೋಳು, ಹೋಗೋ ದಿವ್ಸಕ್ಕೆ ಮಾಡಿವೆ ಬಿಡು, ತಗೊಂಡು ಹೋಯ್ತೀನಂತೆ. ಹ್ಞೂ ಸರಿ ಕಣವ ಆಯಿತು.
ಕವಿತಾ, ಅವ್ವ ಇಲ್ಲವಾ?
ಅಪ್ಪ ಇಲ್ಲ ಅದೇ ಕಣಪ್ಪ.
ಬರ ಕೇಳಿಲ್ವ ಸಿಯಾ?
ಏನು?
ಮೀನು ಮೀನು ತಂದಿನಿ ತಕಲೇಲಿ, ಕ್ವಾ ಉಚ್ಕೋ.
ಅಯ್ಯೋ ನಿಮ್ಮ ಅಪ್ಪ ಮೀನು ಬೇರೆ ತಂದಿದ್ದೇನೋ ಹಳಿ ಮೈನ್ಗೆ ಅಂದ್ಬಿಟ್ಟು.
ಹೋಗಲಿ ಬೋಸಲಿ ಮೀನು ಹಾಕಿನಿ, ಉಜ್ಜೋಗು.
ಏನು ಮಾಡಕ್ ತಂದ್ರಿ? ನಾಡ್ದು ಕಳ್ಸೋದು ಇಷ್ಟರಕಾಯ್ತಿತ್ತಿಲ್ವಾ?
ಏ ಹೋಗು, ಹಳಿಮಯ್ಯವ್ರಿಗೆ ಮಾಡಿ ಕೊಡೋಗು, ಊಟ ಮಾಡಲಿ, ಅಚ್ಚುಕಟ್ಟಾಗಿ ಮಾಡಲೆ, ಮುದ್ದೆ ಮಾಡು. ಅವ್ರಿಗೆ ಏನು ಬೇಕು, ಕಬಾಬೋ ಇಲ್ಲ ಸಾರೋ ಏನು ಬೇಕು ಕೇಳ್ಬಿಟ್ಟು ಮಾಡಿಕೊಡು. ಮೂರು ಕೆ ಜಿ ತಂದೀನಿ.
ಎಲ್ಲ ಕವಿತನ್ಗೆ ಒಂದು ಫೋನ್ ಮಾಡ್ಬಿಟ್ಟು ತರೋದಲ್ವ ನೀವು? ಅವರು ಹೋದ್ರು ಕಣ್ರಿ ಅಲೆಯ.
ಯಾಕೆ ಯಾಕೆ ಕವಿತಾ?
ಅಪ್ಪ ಅವರು ಅವ್ರ ಬಾಸ್ ಫೋನ್ ಮಾಡಿದ್ರು ಕಣಪ್ಪ, ಮತ್ತೆ ಇವತ್ತು ವರ್ಕ ಮುಗಿಸ್ನೇಬೇಕು ನೀವು, ಇಲ್ಲಾಂದರೆ ಪ್ರಾಬ್ಲಮ್ ಆಯ್ತದೆ ಅಂತ. ಅದಕ್ಕೆ ಅವರು ಇಲ್ಲಿಗೆ ಲ್ಯಾಪ್ಟಾಪ್ ತಂದಿತ್ತಿಲ್ವಲ್ಲ, ಅದಕ್ಕೆ ಹೋದ್ರು ಕಣಪ್ಪ.
ಅಯ್ಯೋ, ಏನು ಕೆಲಸವೋ ಏನೋ ಕಾಣೆ ಕಣವ. ನಿಮ್ಮ ಅತ್ತೆನೂ ನಿಮ್ಮ ಮಾವನವೇ ರಜಾ ಹಾಕವನೇ ಮೂರ್ನಾಲ್ಕು ದಿವಸ ಅಂತಿದ್ರಲ್ಲ ಮತ್ತೆ.
ಅಯ್ಯೋ ಅವರು ಅಪ್ಪ ಅತ್ತೆನ ಮಾವನು ಹೇಳಿದ್ರು, ಇವರು ರಜಾ ಹಾಕಿದ್ದಿಲ್ಲ, ರಜೆ ಹಾಕ್ಲಿ ಬಿಡ್ಲಿ, ಅವ್ರ ಬಾಸ್ ಹೇಳ್ದಂಗೆ ಕೇಳ್ಬೇಕಲ್ವಪ್ಪ. ಈಗ ಇನ್ನು ಇಲ್ಲಿದ್ದೇನು ಮಾಡ್ತಿದ್ರು ಬಿಡಪ್ಪ.
ಅಯ್ಯೋ, ನಾನು ಒತ್ಲಂತಲೇ ಹೋದೆ ಕಣವ, ಮೀನು ತಗೊಬಂದು ಕೊಟ್ಬಿಡೋದ ಮಾಡಲಿ ಅಂದ್ಬಿಟ್ಟು, ಊಟ ಮಾಡಲಿ ಅಂತ.
ಬುಡತ್ತಾಗೆ ಇನ್ನೇನು ಮಾಡೋಕ್ಕಾದದು? ಯಾವಾಗ ಬಂದದಂತೆ? ಸಂದಿಗೆ ಬಂದದ?
ಇಲ್ಲಪ್ಪ, ನಾಡ್ದು ನಂಗೆ ಕರ್ಕೊಂಡು ಹೋಗೋಕ್ಕೆ ಬಂದಾರಂತೆ.
ಸರಿ ಕಣವ, ಆಯಿತು. ಓಲೆ ಉಜ್ಜೋಲೆ ಉಜ್ಜುಟ್ಟು ಮಾಡೋಗು. ಹುಸಿ ಜಾನ್ಕಕ್ಕನ ಮನೆಗೆ ಸಾರು ಕೊಟ್ಬಿಡು. ಏನು ಮಾಡಕ್ಕೆ ಮೂರು ಕೆ ಜಿದು.
ಸರಿ ಬುಡಿ, ಹಂಗೆ ಮಾಡ್ತೀನಿ. ಆ ಅಕ್ಕನಿಗೆ ಹೊಸಿ ಸಾರು ತಗೊಂಡೋಗಿ ಕೊಡ್ತೀನಿ. ಹ್ಮ್, ಬುಡಿ ಆಯಿತು.
ಸರಿ ಸರಿ ಆಯಿತು. ಅವ್ವ ಕವಿತಾ, ನಿನ್ ಕೂಡ ಚೆನ್ನಾಗದೆ ತಾನೆ ನಿನ್ನ ಗಂಡ?
ಅಯ್ಯೋ ಚೆನ್ನಾಗವ್ರೆ ಕಣಪ್ಪ, ಕೂಸು ಕೂಸಿಂದ ಅವ್ರೆ ಯಾಕಪ್ಪ?
ಹಂಗಲ್ಲ ಕಣವ, ಏನು ಒಂಥರ ಕ್ವಾಚ್ ಕ್ವಾಚ್ನಂಗೆ ಆಡ್ತಾನಲ್ಲ, ಅದಕ್ಕೆ ಕೇಳಿದೆ ಚೆನ್ನಾಗಿದ್ದಾರೆ ಹೆಂಗೆ ಅಂದ್ಬಿಟ್ಟು. ಅಯ್ಯೋ ದೊಡ್ಡವ್ರ ಸವಾಸ ನನಗೆ ಇದ್ರಕ್ಕೆ ಕಣವ, ಒಪ್ಪತ್ತು ಬಡವ್ರು ಕೊಟ್ರುವೆ ದೊಡ್ಡವ್ರ ಸವಾಸ ಮಾಡಕ್ಕೆ ಹೋಗ್ಬಾರ್ದು. ಇವಳು ಆಸೆ ಮಾಡೋಳೆ, ಮಾತುಕತೆ ಎಲ್ಲ ಹಾಡ್ಕೊಂಡವಳೆ ಅಂತ ಒಪ್ಕೊಂಡಿದ್ದು ನಾನು. ಹುಡುಗ ಒಂಥರ ಆಕತ್ ಬಿಡು ಹಂಗುವೆ.
ಏ ಅಪ್ಪ ಸುಮ್ಮನಿರು, ಯಾಕಂಗಂದಿಯೇ? ಏನು ಇಲ್ಲಕ್ಕ ಸುಮ್ಕಿರಪ್ಪ, ಚೆನ್ನಾಗವ್ರೆ. ಆಲಕನ್ ಮರೆಯ ಇದಕ್ಕೆ ಹಿಂಗಡಿಯ ನೀನು? ಸುಮ್ಮನಿರಿ, ಅಚ್ಚುಕಟ್ಟಾಗಿರತ್ತಾಗ ಸೇರ್ಕೊಂಡು ನನ್ನ ಮಗಳು. ನಮ್ಮಂಗೆ ಪಾಡಕ್ ಕೂಲಿ ಮಾಡೋಕೆ ಮಾಡ್ಬಿಟ್ಟು ಕೂಲಿ ಮಾಡ್ಕೊಂಡಿರ್ಬೇಕಾಗಿತ್ತ ನನ್ನ ಮಗಳು. ನೆಮ್ಮದಿಯಾಗ ಸೇರ್ಕೊಂಡು ಸುಮ್ಮನಿರು, ನೀನು ಯಾಕಂಗಡಿಯ ನೀನು?
ಮತ್ತು ನೋಡು, ಮತ್ತೆ ಉಂದಂಗೆ ತಿಂದಂಗೆ ಹಿಂಗೆ ಹೋದ್ರೆ ಬೇಜಾರಾಕಿಲ್ವಾ? ಅಷ್ಟು ಆಸೆಯಿಂದ ಈಗ ಅಕ್ಕಪಕ್ಕದ ಮನೆಯವ್ರಿಗೆ ನಾನು ಕಳಕಿಲ್ಲ, ಎಲ್ಲೋ ಮನೆ ಚಿಕ್ತು ಅಂದ್ಬಿಟ್ಟು ಹೊಳಿ ಮೈ ರೆಕ್ಕೆಲ್ಲ ಹೊಂಟೋಯ್ತಾನೆ ಅನ್ಕೊಳಕಿಲ್ವಾ? ಹ್ಞೂ
ಅನ್ನಾರು ಆಡಾರೆಲ್ಲ ತಂದು ಕೊಟ್ಟಾರ ನಮ್ಮ ಮನೆಗೆ, ಕಟ್ಟಿಸ್ಕೊಟ್ಟಾರ ಮನೆಯ. ನೀನು ಸುಮ್ಮನೆ ಇಲ್ದೋದೆಲ್ಲ ಎತ್ ನೆಂಟಿಸ್ಕೋಬೇಡಿ, ಹೋಗಿ. ನಾಳೆಕೇನೋ ಜಾನ್ಕಕ್ಕನ ಗಂಡ ಕೆಲ್ಸಕ್ಕೆ ಹೋದದಂತೆ, ಅಲ್ಲಿ ಸಾವುಕಾರಿ ಕೊಟ್ಟು ಮಾತಾಡ್ಕೊ ಬಂದಿದಂತೆ. ನಾಳೆಕಿಂದ ಓದಿಲ್ಲ ಕೆಲಸಕ್ಕೆ.
ಉಂಕ ಸುಮ್ಕಿರು, ಹಿಂಗೆ ಕೂತ್ಕೊಂಡ್ರದ ನಾಳೆಕಿಂದ ಹೋಯ್ತೀನಿ.
ಸರಿ ಸರಿ ಆಯಿತು, ಹೋಗಿ ಮತ್ತೆ. ನೋಡಲ್ಲಿ ನಿಮ್ಮ ಅಪ್ಪನಿಗೆ ಇದೇ ಚಿಂತೆ ಕಣ್ ಮಗ, ನೆನೆ ಹಂಗೆ ಅಂತಿತ್ತು. ಯಾಕೋ ಕಣೆ ಹಳಿ ಮೈಯರ್ ಸಾಪ್ಕವ್ರೆ, ಎಲ್ಲೋ ಮನೆ ಚಿಕ್ಕದು ಅಂತಂಗೆ ಆಡ್ತಾ ಇದಾರೇನೋ ಅಂತ. ಹಂಗೇನು ಇಲ್ಲ ತಾನೇ ಅವ? ಸುಮ್ಮನಿರವ, ಹಂಗೇನಿಲ್ಲ ಕತೆ. ನೀನು ಯಾಕೆ ಸುಮ್ಮನೆ ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಂಡಿರ ಅಪ್ಪ ನೀನುವೆ? ಅವ್ರ ಕೆಲಸ ಅದೇನ್ಬಿಟ್ಟು ಹೋಗಿದ್ದು ಕಣಪ್ಪ ಕಣವ, ಅದಕ್ಕೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡೋದು ಹಂಗೆ. ಅವ್ರು ಏನಂಗೆ ಅನ್ಕೊಂಡಿಲ್ಲ, ಮನೆಗಿನ ಸುದ್ದಿನೇ ಹೇಳಿಲ್ಲ, ಸುಮ್ಮನೆ ನೀವೇ ಇಲ್ದೋದೆಲ್ಲ ಮಾತಾಡ್ತೀರಪ್ಪ. ಸರಿ ಕಣವ ಹಂಗಾರೆ, ಸರಿ ಬಿಡು. ಹ್ಞೂ ಹೂವ ಹ್ಞೂ ಬೈಲಿ ಒಂಚೂರು ಅದು ಹಾಕ್ಕೊಡು, ಹೋಳ್ಕಲ್ಲ ಆಡ್ಸ್ಕೊತೀನಿ. ಒಂಚೂರ ಹೆಚ್ಚಾಗಿ ಹಾಕ್ಬಿಟ್ಟು ಮಾಡು ಸಾರ, ಪಾಪ ಜಾನ್ಕಕ್ಕಂಗೂ ಕೊಟ್ಬಿಡ್ತೀನಿ ಅತ್ತಾಗೆ. ಸುಮ್ಮನೆ ಸಾರು ಇದಾಯ್ತದೆ. ಅದಕ್ಕೆ ಪಾಪ ಅಕ್ಕನಾರು ಊಟ ಮಾಡಲಿ. ಮೂರು ಕೆ ಜಿ ತಂದದೆ ನಿಮ್ಮಪ್ಪ, ಹಳಿಮೈ ಅದೇ ಅಂದ್ಬಿಟ್ಟು ಸಿಕ್ಕಿಲ್ಲ ಬಿಡು. ಜಾನ್ಕಂಟರ್ ಮನೆಗೆ ಕೊಡು, ಊಟ ಮಾಡ್ಲಂತೆ. ಸರಿ ಕಣವ ಆಯಿತು. ಹ್ಞೂ ಬಾ, ಹೊಸಿ ಅದು ಹಾಕೊಡು ಬಾ ಇಲ್ಲಿ, ನನಗೆ ಮರ್ತೋದಂಗೆ ಆಗದೆ ಕಣೆ ಮಗ ಎಲ್ಲನೂ. ಅಯ್ಯೋ ಹೆಂಗೆ ಮಾಡ್ಕೊಂಡು ಉಣ್ಣನ ಕಾಣಕ್ಕೆ ತಗೋ ನೀನು ಹೋದ್ಮೇಲೆ ಎಲ್ಲನೂ ಅಲ್ಲೇ ಡಬ್ದಲ್ಲಿ ಜೋಡಿಸಿ ನೀನು ನೋಡ್ಬಿಟ್ಟು ತಕವ. ತೋರ್ಕೊಡ್ತೀನಿ ಸುಮ್ಕಿರು ಇನ್ನೂ ಒಂದ್ಸತಿ. ಎಲ್ಲನೂ ತೋರ್ಕೊಟ್ಬಿಡವ ನನಗೆ ಇಲ್ಲಿಲ್ಲ ಅದೇ ಅಂದ್ಬಿಟ್ಟು. ಸರಿ ಆಯಿತು, ತೋರಿಸ್ಕೊಟ್ಟೆ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.